ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಅಭಿವೃದ್ಧಿಯ ಹರಿಕಾರ ಎಸ್.ಆರ್. ವಿಶ್ವನಾಥ್ರವರ ಹುಟ್ಟುಹಬ್ಬದ ಸಂಭ್ರಮಾಚರಣೆ. ಹುಟ್ಟುಹಬ್ಬದ ಅಂಗವಾಗಿ ಹೊಲಿಗೆ ಯಂತ್ರ, ತ್ರಿಚಕ್ರ ವಾಹನ, ಬೈಸಿಕಲ್ ವಿತರಣೆ, ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರ, ಸಾವಿರಾರು ಜನರಿಗೆ ಮಾಂಸಾಹಾರ ಹಾಗೂ ಸಸ್ಯಾಹಾರ ಭೋಜನದ ವ್ಯವಸ್ಥೆ. ಎಸ್.ಆರ್. ವಿಶ್ವನಾಥ್ರವರಿಗೆ ಶುಭ ಕೋರಲು ಮಾಜಿ ಮುಖ್ಯಮಂತ್ರಿಗಳಾದ ಬಿ.ಎಸ್. ಯಡಿಯೂರಪ್ಪ ಸೇರಿದಂತೆ ಹಲವು ರಾಜಕೀಯ ಮುಖಂಡರು, ಕ್ಷೇತ್ರದ ವಿವಿಧ ಘಟಕಗಳ ಪದಾಧಿಕಾರಿಗಳು, ವಿಶ್ವನಾಥ್ರವರ ಸ್ನೇಹ ಬಳಗ, ಸ್ಥಳೀಯ ಮುಖಂಡರು ಶುಭಾಶಯಗಳನ್ನು ಕೋರಿ ಅಭಿನಂದನೆ ತಿಳಿಸಿದರು. ಈ ವೇಳೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ದಲಿತ ಹಿತರಕ್ಷಣಾ ಮಹಾಸಮಿತಿಯ ರಾಜ್ಯಾಧ್ಯಕ್ಷರು ಹಾಗೂ ಬಿಜೆಪಿಯ ಮುಖಂಡರಾದ ಜೆ. ಲಿಂಗಯ್ಯರವರು ಮಾತನಾಡಿ, ಜನಪ್ರಿಯತೆಯ ಜನನಾಯಕ ಎಸ್.ಆರ್. ವಿಶ್ವನಾಥ್ರವರು 4 ಬಾರಿ ಶಾಸಕರಾಗಿ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮ ಮಾಡಿ ಜನನಾಯಕರಾಗಿದ್ದಾರೆ. ಈ ಜನಸಾಗರ ನೋಡಿದರೆ ಅವರ ಜನಪ್ರಿಯತೆ ತಿಳಿಯುತ್ತದೆ ಎಂದರು. ಮುಂದಿನ ದಿನಗಳಲ್ಲಿ ಮಂತ್ರಿಗಳಾಗಿ ಜನಸೇವೆ ಮಾಡಲಿ ಎಂದು ಶುಭ ಹಾರೈಸಿದರು.
ಸನ್ಮಾನ್ಯ ಎಸ್.ಆರ್. ವಿಶ್ವನಾಥ್ರವರ ಹುಟ್ಟುಹಬ್ಬ ಇಂದು ಅದ್ಧೂರಿಯಾಗಿ ನಡೆಯುತ್ತಿದೆ. ಪ್ರತಿಯೊಂದೂ ಮಾನವೀಯ ಕಾರ್ಯಕ್ರಮಗಳು, ಮಾನವೀಯ ಮೌಲ್ಯಾಧಾರಿತ ಇರ್ತಕ್ಕಂಥ ಪ್ರತಿಯೊಂದು ಕಾರ್ಯಕ್ರಮವೂ ಮಾನವನಿಗೆ ಸಂಬಂಧಪಟ್ಟಂಥ ಒಬ್ಬ ಧೀಮಂತ ರಾಜಕಾರಣಿ, ರಾಜ್ಯದ 224 ಕ್ಷೇತ್ರದ ಶಾಸಕರ ಪೈಕಿ ವಿಶೇಷ ಗೌರವಾನ್ವಿತ, ವಿಶೇಷ ವ್ಯಕ್ತಿತ್ವ, ವಿಶೇಷ ಒಂದು ಗುಣಗಳನ್ನು ಅಳವಡಿಸ್ಕೊಂಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ರವರ ಹುಟ್ಟುಹಬ್ಬ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಇವತ್ತು ರಾಜ್ಯದ ಮೂಲೆ ಮೂಲೆಗಳಿಂದ, ಯಲಹಂಕ ಕ್ಷೇತ್ರದ ಪ್ರತಿಯೊಂದು ಗ್ರಾಮಗಳಿಂದ ಎಲ್ಲ ಪಕ್ಷಾತೀತವಾಗಿ ಜನರು ಶುಭವನ್ನು, ಅವರ ಹುಟ್ಟುಹಬ್ಬದ ಶುಭವನ್ನು ಅಭಿನಂದಿಸುವುದಕ್ಕೆ ಭಾಳ ಉತ್ಸಾಹಕರಾಗಿ ಇವತ್ತು ನೆರೆದಿದ್ದಾರೆ. 4 ಬಾರಿ ಸತತವಾಗಿ ಗೆದ್ದು ಸೋಲಿಲ್ಲದ ಸರದಾರ ಎಂಬ ಬಿರುದನ್ನು ಕರ್ನಾಟಕ ರಾಜ್ಯದಲ್ಲಿ ಗಳಿಸಿದ್ದಾರೆ. ಮುಂದಿನ ಸರ್ಕಾರದ ರಚನೆಯಾಗುವ ಸಂದರ್ಭದಲ್ಲಿ, BJP ಸರ್ಕಾರದ ಸಂದರ್ಭದಲ್ಲಿ ಮಾನ್ಯ ಮಂತ್ರಿ ಆಗುವ ಎಲ್ಲ ಲಕ್ಷಣಗಳು, ಎಲ್ಲ ಅರ್ಹತೆಗಳು, ಎಲ್ಲ ಒಂದು ವಿಶೇಷವಾದ ಗುಣಗಳನ್ನು ಇರ್ತಕ್ಕಂಥ ಮಾನವೀಯ ಮೌಲ್ಯಾಧಾರಿತ ರಾಜಕಾರಣಿ ಅಂತಂದರೆ ಶ್ರೀಮಾನ್ ಸನ್ಮಾನ್ಯ ಎಸ್.ಆರ್. ವಿಶ್ವನಾಥ್ರವರು. ವಿಶ್ವನಾಥ್ರವರು ಬಾಲ್ಯದಿಂದಲೂ ಹುಟ್ಟು ಹೋರಾಟಗಾರರು. ಹೋರಾಟದ ಪ್ರತಿಯೊಂದು ಗಳಿಕೆಯನ್ನು ಅವರು ಜೀವನದಲ್ಲಿ ಅಳವಡಿಸಿಕೊಂಡು ಯಾವುದೇ ಒಂದು ಸಮಯವನ್ನು ವೇಸ್ಟ್ ಮಾಡಿದ, ಯಾವುದೇ ಒಂದು ಸಮಯವನ್ನು ವೇಸ್ಟ್ ಮಾಡದಿರ ಅವರ ಜೀವನವನ್ನು ಸಾಮಾಜಿಕ ಕಾರ್ಯಕ್ಕೆ ಮುಡುಪಾಗಿಟ್ಟಿದ್ದಾರೆ. ಅವರ ಒಂದು ಸೇವೆ ಈ ರಾಜ್ಯದ ಜನತೆಗೆ ಅದ್ಭುತವಾಗಿ ತಲುಪಲಿ ಅಂತ ನಾವು ಈ ಶುಭ ಸಂದರ್ಭದಲ್ಲಿ ಅವರನ್ನು, ಅವರು ಮತ್ತು ಅವರ ಕುಟುಂಬ ನೂರಾರು ವರ್ಷಗಳ ಕಾಲ ಅದು ಆರೋಗ್ಯ, ಐಶ್ವರ್ಯ ಮತ್ತು ರಾಜಕೀಯ ಸ್ಥಾನಮಾನಗಳಿಂದ ಬದುಕಲಿ ಅಂತ ಈ ಸಂದರ್ಭದಲ್ಲಿ ನಾನು ಅವರಿಗೆ ಕರ್ನಾಟಕ ರಾಜ್ಯದ ನಮ್ಮ ದಲಿತ ಸಂಘಟನೆಗಳ ಮುಖಾಂತರ ಹಾಗೂ ನಮ್ಮ SC ಮೋರ್ಚಾಗಳ ಮುಖಾಂತರ ಅವರಿಗೆ ಶುಭವನ್ನು ಆಶ್ರಯಿಸ ಅಭಿಲಾಷೆಯನ್ನು ಒಂದು ಅವರ ಒಂದು ಮುಂದಿನ ರಾಜಕೀಯ ದಿನಗಳು ಭಾಳ ಮತ್ಸದಿತವಾಗಿ ನಡೀಲಿ ಅಂತ ಹೇಳ್ಬಿಟ್ಟು ನಾವು ಅವರ ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ಶುಭವನ್ನು ಆಚರಿಸ್ತಾ ಇದ್ದೇವೆ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ. ಹಳೆಯದು ಮರೆಯಲಿ, ಹೊಸತಿನಲಿ ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.